ಸರ್, ನನಗೆ D K Suresh Kumar sir ಗೆಲ್ಲಬೇಕು ಅನಿಸುತ್ತೆ. ಯಾಕೆಂತಂದರೆ ಅವರು ಮಾಡಿರೋದು ಕೆಲಸಗಳಾಗಲಿ ಮತ್ತು ಕಾಂಗ್ರೆಸ್ಸಿಂದ ಅವಾಗಿಂದ ಪ್ರತಿಯೊಂದು ಏನೇ ಒಂದು ಸೌಲಭ್ಯಗಳು ತೊಗೊಳ್ಬೇಕು ಅಂದರೆ ಸೊ ನಮಗೆ ಈಸಿ ಆಗುತ್ತೆ. ಸೊ ಬಿ ಜೆ ಪಿಯಿಂದ ತೊಗೊಳ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದ್ದಾವೆ. ಯಾವುದೇ ಒಂದು ಮಾತಾಡಬೇಕಂದ್ರೂ ಅವ್ರ ಹತ್ರ ತುಂಬಾ ಹೆದರ್ಕೊಳ್ಬೇಕು. ಆದರೆ ಸುರೇಶ್ ಸರ್ ಹತ್ರ ಮಾತಾಡಬೇಕು ಅಂದರೆ ತುಂಬಾ ಈಸಿಯಾಗಿ ಮಾತಾಡ್ಬೋದು ಮತ್ತು ಆತ್ಮೀಯತೆಯಿಂದ ಮಾತಾಡಿಸ್ತಾರೆ. ಮತ್ತು ಕುಸುಮಕ್ಕ ಅವರು ಆಗಲಿ ಕೂಡ, ಅವರು ಕೂಡ ನಮಗೆ ಚೆನ್ನಾಗಿ ಮಾತಾಡ್ಸೋದಾಗಲಿ, ಬಂದರೆ ಮನೆ ಹತ್ರ ಪ್ರತಿಯೊಬ್ಬರೂ ಮಾತಾಡ್ಸ್ಕೊಂಡು ಹೋಗ್ತಾರೆ. ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು ಯಾರು ಕುಸುಮಕ್ಕ ಅವ್ರದ್ದು. ಸುರೇಶ್ ಸರ್ ಹತ್ರ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಅವರು ಸ್ವಲ್ಪ ಎಂ ಪಿ ಇರೋದ್ರಿಂದ. ಆದರೆ ನಮಗೆ ಕುಸುಮಕ್ಕ ಕೈಗೆ ಸಿಗೋದ್ರಿಂದ ನಮ್ಮ ಕಷ್ಟ ಸುಖಗಳನ್ನಾಗಲಿ ಅವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ನಂಗೆ ತುಂಬ ಈಸಿ ಆಗುತ್ತೆ ಸರ್. ನನಗೆ ತುಂಬಾ ಅಂದರೆ ನನಗೆ ಸಣ್ಣ ಪುಟ್ಟ ನಮ್ಮ ಪ್ರಾಬ್ಲಮ್, ಯಾಕೆಂದರೆ ನಾವು ಸ್ಥಳೀಯರು ಮತ್ತು ಮನೆಯವರಾಗಿರೋದ್ರಿಂದ ನಮಗೇನಪ್ಪ ಅಂತಂದರೆ ರೋಡ್ ಮಾಡೋದಕ್ಕೆ ಫಸ್ಟು ನನಗೆ ಬೇಕಾಗಿರೋದು ಅದು ಬೇಕು. ಮತ್ತು ನೀರಿಂದು, ನಾನು ಹನ್ನೆರಡು ಹದಿಮೂರು ವರ್ಷ ಆಯಿತು ಈ ಏರಿಯಾಗೆ ಬಂದು, ಆಗ ನೀರಿನ ಪ್ರಾಬ್ಲಮ್ ತುಂಬಾ ಇತ್ತು. ಸೊ ಆಗ ಸುರೇಶ್ ಸರ್ ಬಂದಿದ್ದು ನಮಗೆ ಆಗ ಅದೇ ಟೈಮಲ್ಲಿ ಬಂದಿದ್ದು. ಸೊ ನೀರಿನ ಪೈಪ್ ಇಲ್ಲಿಂದನೇ ನಾನು ಮೇನ್ ರೋಡಿಂದನೇ ಹೋಗಿದೆ. ಸೊ ನಂಗೆ ಅದು ತುಂಬಾ ಈಸಿ ಆಯಿತು, ಯಾಕೆಂದರೆ ಈ ಬಡಾವಣೆಯಲ್ಲಿ ನೀರೇ ಇರಲಿಲ್ಲ. ಆಗ ನೀರಿನ ಪ್ರಾಬ್ಲಮ್ ಇದ್ದಿದ್ದನ್ನು ಸಾಲ್ವ್ ಮಾಡಿಕೊಟ್ರು ಸುರೇಶ್ ಸರ್ ನಮಗೆ. ಸೊ ನಮಗೆ ಅದೊಂದು ತುಂಬಾ ಅನುಕೂಲ ಆಯಿತು, ಯಾಕೆಂದ್ರೆ ನೀರಿಂದೇ ಇಲ್ಲಿ ಇರೋದು. ಇವಾಗ ಬರ ಪರಿಸ್ಥಿತಿನಲ್ಲಿ ನೋಡಿಕೊಂಡಾಗ ಈಗ ನೀರಿನ ನನಗೆ ತುಂಬಾ ಅನುಕೂಲ ಆಗಿದೆ. ಎರಡು ದಿನಕ್ಕೊಮ್ಮೆ ಬಿಟ್ಟರು ಕೂಡ ನೀರು ನಮಗೆ ಡೈಲಿ ಸಿಕ್ಕತ್ತೆ ಸರ್. ಸರ್, ಇನ್ನು ನಮ್ಗೆ ಇವಾಗ ಗ್ಯಾಸ್ ಲೈನ್ ಅಂತ ಹೇಳ್ತಿದ್ದಾರೆ. ಸೊ ಗ್ಯಾಸ್ ಲೈನ್ ಇನ್ನೂ ಕನೆಕ್ಷನ್ ಕೊಟ್ಟೇ ಇಲ್ಲ, ಹೇಳ್ತಾ ಇದ್ದಾರೆ ಹೊರತು ಮಾಡಿಲ್ಲ. ಆದರೆ ಅದನ್ನು ಇವಾಗ ಸುರೇಶ್ ಸರ್ ಮಾಡ್ಕೊಡ್ತೀನಿ ಅಂತ ನಮಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಮತ್ತು ಮನೆ ಮನೆಗೂ ಗ್ಯಾಸ್ ಲೈನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾಕೆಂದರೆ ಗ್ಯಾಸ್ ಬರಲಿಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಎರಡು ದಿನ ಮೂರು ದಿನ ತೊಗೊಳುತ್ತೆ. ಸೊ ಈ ಥರದ್ದು ನಮಗೆ ಅಭಿವೃದ್ಧಿ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಮತ್ತು ಬೇರೆ ಒಂದಾಗಲಿ ಯಾವುದೇ ಒಂದೂ ನನಗೆ ಈಸಿ ಆಗುತ್ತೆ ಕಾ ಕಾಂಗ್ರೆಸ್ಸಿಂದ ಸರ್.